Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಏನು ಮಾಡಲಿ ಬಿಡಲಿ, ಮನೆಯಲ್ಲಿ ಅಮಾವಾಸ್ಯೆ ದಿನ ಅದು ಶನಿವಾರ ಕೂಡಿ ಬಂದಿರೋದ್ರಿಂದ ಸಾಂಬ್ರಾಣಿಗೆ ನೀವು ಈ ವಸ್ತುಗಳನ್ನು ಹಾಕಿ, ಸಾಂಬ್ರಾಣಿಯನ್ನು ಹಾಕಿ ಮನೆಯಲ್ಲಿ ಪೂರ್ತಿಯಾಗಿ ನೋಡಿಸಿದ್ರೆ ನಿಮಗಿರುವ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ, ಮನುಷ್ಯ ಅಂದಮೇಲೆ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಒದ್ದಾಡ್ತಾ ಇರ್ತಾರೆ. ಅದರಿಂದ ಹೊರಗಡೆ ಬರಬೇಕು ಅನ್ನೋದಕ್ಕೆ ಈ ಒಂದು ಪರಿಹಾರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಯಾಕಂದರೆ ನಾವು ಯಾವಾಗಲೂ ಸಾಂಬ್ರಾಣಿ ಹಾಕ್ತೀವಲ್ವ, ಅದು ಅಮಾವಾಸ್ಯೆ ದಿನಗಳಲ್ಲಿ ಹಾಕುವಾಗ ಈ ವಸ್ತುಗಳಿಗೆ ತುಂಬ ಶಕ್ತಿ ಇರುತ್ತೆ. ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂಥ ಅದ್ಭುತವಾದ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ನಾವು ಹೆಂಗಿದ್ರು ಹಬ್ಬಕ್ಕೆ ಅಂತಂದ್ಬಿಟ್ಟು ಎಲ್ಲವನ್ನು ಶುದ್ಧ ಮಾಡ್ಕೊಂಡಿರ್ತೀವಿ. ನಮಗೆ ಭಾನುವಾರ ಬೆಳಗ್ಗೆನೆ ನಮಗೆ ಹಬ್ಬ ಪ್ರಾರಂಭ ಆಗೋದ್ರಿಂದ ಶನಿವಾರ ಅಮಾವಾಸ್ಯೆ ಕೂಡಿ ಬಂದಿದೆ. ಸುಮಾರು ಜನಕ್ಕೆ ನಮಗೆ ಶುಕ್ರವಾರ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಪೂಜೆ ಸಾಮಾನು ಮತ್ತು ದೇವ್ರ ಮನೆ. ಈ ದಿನ ನಮಗೆ ಅಮಾವಾಸ್ಯೆ ಗ್ರಹಣ ಎರಡೂ ಇದೆ. ಯಾವಾಗ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಏನು ನಾವು ಜಾಸ್ತಿ ಏನು ಇಟ್ಕೊಂಡಿರೋದಿಲ್ಲ ಅಲ್ವಾ. ದೇವ್ರ ಮನೆ ಅಂದರೆ ಬೇಗನೆ ಕ್ಲೀನ್ ಮಾಡ್ಕೊಳ್ಬಹುದು. ಸಂಜೆ ನೀವು ನಾಲ್ಕೂವರೆ ಮೇಲೆ ಆರಾಮಾಗಿ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು ಅಂದರೆ ಬೆಳಗ್ಗೆ ನೀವು ಸ್ನೇಹಿತರೆ, ಸುಮಾರು ಜನಕ್ಕೆ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ, ನಾವು ತೋರಣ ಕಟ್ಟಬೇಕಾದ್ರೆ ತೋರಣದ ಜೊತೆ ಅರಿಶಿಣದ ಕೊಂಬನ್ನು ಸಪ್ಪೆ ದಾರದಲ್ಲಿ ಕಟ್ಟಿಬಿಟ್ಟು ಎರಡು, ನಾಲ್ಕು, ಆರು, ಎಂಟು ಈ ಥರ ಸಮವಾದ ಸಂಖ್ಯೆಯಲ್ಲಿ ಕಟ್ಟಿ ಮನೆ ವರ್ಷ ಪೂರ್ತಿ ಗುರುಬಲದಿಂದ ತುಂಬಿರುತ್ತೆ. ಈ ದಿನ ಮಾಡಿಕೊಳ್ಳುವ ಪರಿಹಾರ ಇದನ್ನು ನೀವು ರಾತ್ರಿಯ ಒಳಗಡೆ ಆರಾಮಾಗಿ ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಮನೆಯಲ್ಲಿ ಅಮಾವಾಸ್ಯೆ ಅಂದಿದ ತಕ್ಷಣವೇ ಒಂಥರ ಕೋಪ, ಜಿಗುಪ್ಸೆ, ಎಲ್ಲ ರೀತಿಯ ಅಸಮಾಧಾನಗಳು ಇರುತ್ತೆ, ಮನಸ್ತಾಪಗಳು ಇರುತ್ತೆ, ಕೋಪಗಳು ಯಾವ ಥರ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಮಾವಾಸ್ಯೆ ಅನ್ನೋದ್ರಿಂದ ಜಾಸ್ತಿ ಆಗ್ತಾ ಇರುತ್ತೆ. ನಮಗೆ ಇದರಿಂದ ಹೊರಗಡೆ ಬರುವಂಥ ಮಾರ್ಗಗಳೇ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಇದು ನಿಜ ಕೂಡ. ನಮಗೆ ಆಗದೇ ಇರುವಂಥವರು ಎಷ್ಟೋ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂಥದ್ದು ಅಥವಾ ಇನ್ನೂ ಕೆಟ್ಟದ್ದನ್ನು ಬಯಸಿ ಏನಾದರೂ ಒಂದು ಕೇಡನ್ನು ಮಾಡ್ತಾ ಇರ್ತಾರೆ. ಅದರ ಎಫೆಕ್ಟು ಅನ್ನೋದು ನಮಗೆ ತಾಗಿ ಮನೆಯಲ್ಲಿ ಸಂತೋಷ ಅನ್ನೋದು ಇರೋದಿಲ್ಲ. ಮನೆಯವ್ರ ಹತ್ರನೇ ಜಗಳ ಮಾಡ್ತಾ ಇರ್ತೀವಿ, ಹೊಂದಾಣಿಕೆ ಇರೋದಿಲ್ಲ, ಕೆಲಸಕ್ಕೆ ಅಂತ ಹೋಗೋದಿಲ್ಲ. ಆಗ ನೀವು ಸಾಂಬ್ರಾಣಿ ಹಾಕ್ತಿರಲ್ವಾ, ಆ ಸಾಂಬ್ರಾಣಿಯ ಜೊತೆ ಬಿಳಿ ಸಾಸಿವೆಯನ್ನು ಹಾಕಿ ಸ್ನೇಹಿತರೆ. ಬಿಳಿ ಸಾಸಿವೆ, ಪಚ್ಚ ಕರ್ಪೂರ ಹಾಗೂ ಲವಂಗಗಳು ಇದನ್ನು ಹಾಕ್ಕೊಂಡಾಗ ನಮಗೆ ಬಿಳಿ ಸಾಸಿವೆ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ನೀವು ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಾ. ಯಾಕಂದರೆ ಅಷ್ಟು ಪವರ್ಫುಲ್ ಆದಂಥ ಒಂದು ಬಿಳಿ ಸಾಸಿವೆಯ ಪರಿಹಾರ. ನಿಮಿಷಗಳಲ್ಲೇ ಕೆಟ್ಟ ಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಮನೆಯಲ್ಲಿ ಧನಾತ್ಮಕವಾಗಿ ನಮಗೆ ವಾತಾವರಣ ಇರೋದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ನೀವು ಅಂಗಡಿಗಳಲ್ಲಾಗಿರಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ನಿಮ್ಮ ಮನೆಯಲ್ಲಾಗಿರಬಹುದು, ಮಾಡ್ಕೊಳ್ಳಿ ಸ್ನೇಹಿತರೆ. ಅಥವಾ ನಿಮಗೆ ವಯಸ್ಸಿಗೆ ಬಂದಿರುವಂಥ ಮಕ್ಕಳಿರ್ತಾರಲ್ವ, ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಎಲ್ಲರ ಕಣ್ಣು ಕೂಡ ನಮ್ಮ ಮಕ್ಕಳ ಮೇಲೇ ಬಿದ್ದಿದೆ ಅಂತಂದ್ಬಿಟ್ಟು ನಮ್ಗನ್ನಿಸುತ್ತೆ ನೋಡಿ. ಆಗ ನಾವೆಲ್ಲಾದರೂ ಫಂಕ್ಷನ್ಗಳಿಗೆ, ಸಮಾರಂಭಗಳಿಗೆ ಹೋಗಿ ಬರ್ತೀವಿ. ಆಗ ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತಂದರೆ ಆರೋಗ್ಯದಲ್ಲಿ ತುಂಬ ಏರುಪೇರಾಗೋದು, ನಮ್ಮ ಮಾತು ಕೇಳದೇ ಇರುವಂಥದ್ದು, ಏನೋ ಒಂಥರ ಮಂಕಾಗಿರ್ತಾರೆ, ಆರೋಗ್ಯದಲ್ಲಿ ತುಂಬಾ ಏರುಪೇರಾಗ್ತಾ ಇರುತ್ತೆ, ಯಾವುದ್ರಲ್ಲೂ ಕೂಡ ಅವ್ರಿಗೆ ಆಸಕ್ತಿ ಅನ್ನೋದು ಇರೋದಿಲ್ಲ. ಅಂಥವ್ರು ಕೂಡ ಮತ್ತೊಂದು ಪರಿಹಾರವನ್ನು ತಿಳಿಸ್ತೀನಿ, ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಈಗ ಈ ಸಾಂಬ್ರಾಣಿಯನ್ನು ನೀವು ಇಷ್ಟು ವಸ್ತುಗಳನ್ನು ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಪೂರ್ತಿಯಾಗಿ ಆ ಹೊಗೆಯನ್ನೆಲ್ಲ ತೋರಿಸ್ತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಈ ದಿನಾನೇ ಮಾಡ್ಕೊಳ್ಳಿ, ಯಾಕಂದರೆ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರ್ತೀರ. ಅಮಾವಾಸ್ಯೆ ಗ್ರಹಣ ಎರಡರ ಪ್ರಭಾವ ಕೂಡ, ಆ ಗ್ರಹಣದ ಪ್ರಭಾವ ನಮಗೆ ತಾಗದೇ ಇರೋದಕ್ಕೆ, ಅಮಾವಾಸ್ಯೆ ಅನ್ನೋದಕ್ಕೆ ಶುಭ ಸಂಕೇತಗಳು ನಮಗೆ ಹುಡ್ಕೊಂಡು ಬರೋದಕ್ಕೆ, ಹಬ್ಬಕ್ಕೆ ಎಲ್ಲವೂ ಕೂಡ ನೂತನವಾಗಿ ನಮ್ಮ ಜೀವನದಲ್ಲಿ ಬರೋದಕ್ಕೆ ಇದೆಲ್ಲವೂ ಕೂಡ ಸಹಾಯ ಮಾಡುತ್ತೆ. ಇನ್ನು ಮ ನಮ್ಮ ಮನೆಯಲ್ಲಿ ದೊಡ್ಡೋರಿಂದ ಚಿಕ್ಕೋರ ತನಕ ಈ ಒಂದು ಬಾಧೆಯನ್ನು ಪಡ್ತಾ ಇರ್ತಾರೆ. ಅಂದರೆ ದೃಷ್ಟಿದೋಷಗಳಾಗಿದ್ದರೆ ಈ ಥರ ಎಲ್ಲ ಸಮಸ್ಯೆಗಳಾಗ್ತಾ ಇರುತ್ತೆ. ನಿಮಿಷಗಳಲ್ಲೇ ಒಂದು ಪೇಪರಲ್ಲಿ ಒಂದು ಇಡಿಯಷ್ಟು ನೀವು ಸಾಸಿವೆಯನ್ನು ತಗೊಳ್ಳಿ, ಒಣಮೆಣ್ಸಿನ್ಕಾಯಿ ತೊಟ್ಟೆಲ್ಲ ಇರಬೇಕು, ಆ ಥರ ಇರುವಂಥದ್ದನ್ನು ಒಂದನ್ನು ತಗೊಳ್ಳಿ, ಅರಿಶಿಣ ಕುಂಕುಮ ಒಂದಿಷ್ಟಿಷ್ಟು ಹಾಕ್ಕೊಳ್ಳಿ. ಇಷ್ಟನ್ನು ಫೋಲ್ಡ್ ಮಾಡಿಬಿಟ್ಟಿದೆ. ಯಾರು ನಿಮ್ಮ ಮನೆಯಲ್ಲಿ ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ, ಅಥವಾ ದೃಷ್ಟಿಯ ಭಯ ಅನ್ನೋದು ಇರುತ್ತೆ ನೋಡಿ, ಅವ್ರಿಗೆ ಒಂದು ಇಪ್ಪತ್ತೈದು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೂ ಕೂಡ ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು. ಅವ್ರನ್ನ ನಿಲ್ಲಿಸ್ಬಿಟ್ಟಿದೆ, clock wise anti clock wise ತೆಗೆದುಬಿಟ್ಟು ದೃಷ್ಟಿಯನ್ನು ಒಂದು ಐದೈದು ಬಾರಿ ಏಳು ಬಾರಿ ಆ ಥರ ತೆಗೀರಿ. ತೆಗೆದುಬಿಟ್ಟು ತಗೊಂಡೋಗಿ ಸೀದಾ ಎಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಬಿಸಾಕ್ಬಿಟ್ಟು ಬನ್ನಿ. ಮತ್ತೊಂದು ಪರಿಹಾರ, ಸಾಸಿವೆಯ ಪರಿಹಾರಗಳನ್ನು ನೀವು ಈ ದಿನ ಅಮಾವಾಸ್ಯೆ ದಿನ ಎಷ್ಟು ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ಅಷ್ಟೇ ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮ್ಮ ಮನೆಯಲ್ಲಿ ತಾಂಡವವಾಡುತ್ತೆ ಸ್ನೇಹಿತರೆ. ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ, ಒಂದು ಇಡೀ ಉಪ್ಪನ್ನು ತಗೊಳ್ಳಿ, ಎರಡನ್ನೂ ತಗೊಂಡಿದ್ದೆ ನೀವೊಂದು ತಾಮ್ರದ ಚೊಂಬು ಅಲ್ಲಿ ನೀರನ್ನು ತುಂಬಿಸ್ಕೊಂಡು, ಪೂರ್ತಿಯಾಗಿ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲಷ್ಟು ಅದು ನೋಡಿಕೊಂಡು ನೀವು ತುಂಬಿಸ್ಕೊಳ್ಳಿ, ಯಾಕಂದರೆ ಚೆಲ್ಲಬಾರ್ದು, ಅದಕ್ಕೋಸ್ಕರ. ಇದನ್ನು ನೀವು ದೃಷ್ಟಿ ತೆಗೆದುಬಿಟ್ಟು ಈ ಎರಡನ್ನು ಕೈಯಲ್ಲಿಟ್ಕೊಂಡು ದೃಷ್ಟಿ ತೆಗೆದುಬಿಟ್ಟು ಆ ತಾಮ್ರದ ಚೊಂಬಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಯಾರಿಗೆ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿದೆ, ಒಂದು ಎರಡು ಅಂತ ಹೇಳಿದ್ರೆ ಆಗೋದಿಲ್ಲ, ಅಷ್ಟೂ ಸಮಸ್ಯೆಗಳು ಇದೆ ಅಂತ ಹೇಳುವಂಥವರು ಒಬ್ಬೊಬ್ಬರು ಮನೆಗೆ ಹೋದರೆ ಪೂರ್ತಿಯಾಗಿ ಕತ್ತಲು ಥರ ಇರುತ್ತೆ ಸ್ನೇಹಿತರೆ. ಏನೋ ಒಂಥರ ಬ್ಯಾಡ್ ಸ್ಮೆಲ್ ಇರುತ್ತೆ ಮನೆಯಲ್ಲಿ. ಅವ್ರು ಅಡುಗೆ ಮಾಡಿದ ಪಾತ್ರೆಗಳು ಕೂಡ ಒಂಥರ ಇರುತ್ತೆ. ನೀವು ನೋಡಬಹುದು, ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಅವ್ರ ಮನೆಯಲ್ಲಿ ಒಂದು ಸ್ವಲ್ಪ ಸಮಯ ನಾವು ಕುತ್ಕೊಂಡ್ರೂ ಕೂಡ ಇಲ್ಲಿ ಜಾಸ್ತಿ ನೆಗೆಟಿವ್ ಇದೆ ಅಂತಂದ್ಬಿಟ್ಟು. ಆ ಥರ ಇರುವಂಥವರು ತಪ್ಪದೇ ಮಾಡ್ಕೊಳ್ಳಿ. ಆ ಥರ ಇರುವಂಥವರ ಮನೆಯಲ್ಲೂ ಕೂಡ ನೀವು ನೋಡಬಹುದು, ಯಾವುದೇ ಒಂದು ದೇವಾನು ದೇವತೆಗಳು ಕೂಡ ನೆಲೆಸೋದಿಲ್ಲ. ತುಂಬ ಜನ ಈ ಥರ ಇರ್ತಾರೆ. ಆ ಮನೆಯಲ್ಲಿರುವ ಹೆಣ್ಮಕ್ಳು ಸೀದಾ ಈ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಶುದ್ಧವಾಗಿ ಈ ಥರ ಕೆಲಸಗಳನ್ನು ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯ ಸಕಾರಾತ್ಮಕ ವೈಬ್ಸ್ ಅನ್ನೋದು ನಮಗಿರುತ್ತೆ. ತಾಮ್ರದ ಚೊಂಬಲ್ಲಿ ಹಾಕ್ತಿರಲ್ವ ಈ ಎರಡು ವಸ್ತುಗಳನ್ನು, ಸೀದಾ ಅವ್ರಿಗೆ ಇದರಲ್ಲೂ ಕೂಡ ದೃಷ್ಟಿ ತೆಗೆದುಬಿಟ್ಟಿದೆ. ತಗೊಂಡೋಗಿ ನೀವು ಹೊರಗಡೆ ದೂರ ಸ್ವಲ್ಪ ದೂರದಲ್ಲೇ ಚೆಲ್ಲಿ. ಈ ದಿನ ಅಮಾವಾಸ್ಯೆ ಆಗಿರೋದ್ರಿಂದ ಎಷ್ಟೆಲ್ಲ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ತುಂಬ ಸುಧಾರಣೆ ಅನ್ನೋದು ಕಾಡು ಕಾಣುತ್ತೆ. ಒಂದಲ್ಲ ಒಂದು ಪರಿಹಾರ ಮಾತ್ರ ನಮ್ಮನ್ನ ಕೈ ಹಿಡ್ದೇ ಹಿಡಿಯುತ್ತೆ ಸ್ನೇಹಿತರೆ. ಈ ಪರಿಹಾರಗಳು ನಮಗೆಲ್ಲವೂ ಕೂಡ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಇನ್ನು ಸುಮಾರು ಜನಕ್ಕೆ ತುಂಬಾ ಏನೋ ಹಣಕಾಸಿನ ಸಮಸ್ಯೆಗಳು ಇರುತ್ತಲ್ವ, ಅವರು ತಪ್ಪದೆ ಒಂಬತ್ತು ಕಾಳುಮೆಣಸನ್ನು ತಗೊಳ್ಳಿ. ಇವತ್ತು ಬೆಸ್ಟ್ ಅಂದರೆ ಬೆಸ್ಟು ಸ್ನೇಹಿತರೆ. ಒಂಬತ್ತು ಕಾಳುಮೆಣಸನ್ನು ತಗೊಂಡಿದ್ದೆ, ಕೈಯಲ್ಲಿಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಸಮಸ್ಯೆಗಳು, ಕೊರಗು ಅನ್ನೋದು ಇರುತ್ತಲ್ವ, ಅದು ಎಲ್ಲವೂ ಕೂಡ ಹೋಗಲೇಬೇಕು ಈ ದಿನ ನಮಗೆ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದನ್ನು ಕೇಳಿಕೊಂಡು ಈ ಸಮಸ್ಯೆಗಳನ್ನು ನೀವು ಇದನ್ನು ಸ್ವಲ್ಪ ಕರ್ಪೂರ ಅಥವಾ ತುಪ್ಪ ಹಾಕ್ಬಿಟ್ಟೆ ಉರಿಸ್ಬಿಡಿ. ಮನೆಯ ಹೊರಗಡೆ ಉರಿಸಿ. ನಿಮ್ಮ ಮನೆಗೆ ದೃಷ್ಟಿಯಾಗಿದ್ದರೂ ಕೂಡ ಈ ಥರ ತೆಗಿಬಹುದು. ನಿಮ್ಮ ಮನಸ್ಸಲ್ಲಿ ಕೂಡ ಈ ಥರ ಏನಾದರೂ ಗೊಂದಲ ಇದ್ದರೂ ಮಾಡ್ಕೊಳ್ಬಹುದು, ಸುಟ್ಟು ಬಿಡಿ. ಇನ್ನು ಆ ಬೂದಿಯನ್ನು ಎಲ್ಲಾದರೂ ತುಳಿದೇ ಇರುವ ಒಂದು ಗಿಡಗಳ ಹತ್ರನ ಎಲ್ಲೋ ಒಂದು ಹತ್ರ ಬಿಸಾಕಿದ್ರೆ ಆಯಿತು. ಇಷ್ಟೇ ಸುಲಭವಾಗಿ. ಇವುಗಳನ್ನೆಲ್ಲನೂ ಒಂದೇ ಸಾರಿ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸೂಕ್ತವಾಗಿರುತ್ತೆ ಎಲ್ಲವೂ ಮಾಡ್ಕೊಳ್ಬಹುದು. ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.